ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಸ್ವಾಗತ ಸುಸ್ವಾಗತ. ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಮುಂದೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಕೆಲವೊಂದಿಷ್ಟು ಮಹತ್ವದ ಮಾಹಿತಿಗಳನ್ನು, ಕೆಲವೊಂದಿಷ್ಟು ಮಹತ್ವದ ಬೇಡಿಕೆಗಳನ್ನು ಇಡಲಾಗಿದೆ. ಆ ಒಂದು ಬೇಡಿಕೆಗಳಲ್ಲಿ ಮಹತ್ವದ ಬೇಡಿಕೆ ಮನೆ ಬಾಡಿಗೆ ಭತ್ಯೆ. ಮನೆ ಬಾಡಿಗೆ ಭತ್ಯೆ ಅಂದರೆ ಹೆಚ್ ಆರ್ ಎ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಮನೆ ಬಾಡಿಗೆ ಭತ್ಯೆ ಕೆಲವೊಂದಿಷ್ಟು ಅಪ್ಡೇಟ್ಸ್ ಬಂದಿದ್ದಾವೆ. ರಾಜ್ಯದ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಏಳನೇ ವೇತನ ಆಯೋಗದ ಮುಂದೆ ಇಟ್ಟಿರುವಂಥ ಹೊಸ ಹೊಸ ಬೇಡಿಕೆಗಳಲ್ಲಿ ಮನೆ ಬಾಡಿಗೆ ಭತ್ಯೆ ಒಂದು ಸಹ. ಹಾಗಾಗಿ ಬನ್ನಿ ನೋಡೋಣ ಆ ಈ ಒಂದು ಮನೆ ಬಾಡಿಗೆ ಭತ್ಯೆ ಇರುವಂಥ ಒಂದು ಪ್ರಮುಖವಾದಂಥ ಅಂಶಗಳು. ನೋಡ್ತಾ ಇದ್ದೀರಾ, ಆರ್ಥಿಕ ಮತ್ತು ಸಾಂಖ್ಯಿಕ ಇಲಾಖೆಯಲ್ಲಿ ಲಭ್ಯವಿರುವ ಎರಡು ಸಾವಿರದ ಇಪ್ಪತ್ತೊಂದರ ಜನಸಂಖ್ಯೆಯ ಮಾಹಿತಿಯನ್ನು ಆಧರಿಸಿ ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಪುನರ್ವರ್ಗೀಕರಿಸುವುದು ಹಾಗೂ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬೆಂಗಳೂರು ನಗರ ಜಿಲ್ಲೆ ಗಡಿ ವ್ಯಾಪ್ತಿಗೆ ವಿಸ್ತರಿಸುವುದು ಎಂಬುದರ ಬಗ್ಗೆ ಇಲ್ಲಿ ಸಾಂಖ್ಯಿಕ ಇಲಾಖೆ ಎರಡು ಸಾವಿರದ ಇಪ್ಪತ್ತೊಂದರ ಡಾಟಾ ನೋಡೋದಾದರೆ ನಗರ ಹಾಗೂ ಪಟ್ಟಣ ಪ್ರದೇಶಗಳನ್ನು ಪುನರ್ವರ್ಗೀಕರಣ ಮಾಡಿ ಮತ್ತು ಬಿ ಬಿ ಎಂ ಪಿ ಪ್ರದೇಶ ವ್ಯಾಪ್ತಿಯಲ್ಲಿ ಬೆಂಗಳೂರು ನಗರ ಗಡ ಗಡಿ ವ್ಯಾಪ್ತಿಗೆ ವಿಸ್ತರಿಸುವುದು ಎಂಬುದರ ಬಗ್ಗೆ ಹೇಳಲಾಗ್ತಾ ಇದೆ. ಹಾಗಾಗಿ ಪ್ರಸ್ತುತ ಜೀವನ ಆದ ಒಂದು ನಿರ್ವಹಣೆ ಆಧಾರದ ಮೇಲೆ ಈ ಕೆಳಕಂಡ ದರಗಳನ್ನು ಪುನರ್ ಪರಿಶೀಲನೆ ಮಾಡಬೇಕು ಎಂಬುದರ ಬಗ್ಗೆ ಇಲ್ಲಿ ಹೇಳಲಾಗಿದೆ. ಒಂದನೇದಾಗಿ ಎ ವರ್ಗಕ್ಕೆ ಎಷ್ಟು ಕೊಡಬೇಕು ಅಂದರೆ ಈಗಿರುವಂಥದ್ದು ಇಪ್ಪತ್ನಾಲ್ಕಿದೆ, ಅದನ್ನು ಮೂವತ್ತಕ್ಕೆ ಅಂದರೆ ಆರು ಪರ್ಸೆಂಟಷ್ಟು ಹೆಚ್ಚಳ ಮಾಡಬೇಕು. ಮತ್ತು ಬಿ ವರ್ಗಕ್ಕೆ ಹದಿನಾರರಿಂದ ಇಪ್ಪತ್ತಕ್ಕೆ ಮತ್ತು ಸಿ ವರ್ಗಕ್ಕೆ ಎಂಟರಿಂದ ಹದಿನೈದಕ್ಕೆ ಎಂಬುದರ ಬಗ್ಗೆ ಇಲ್ಲಿ ಮೇಲ್ದರ್ಜೆಗೆ ಏರಿಸಬೇಕು ಈ ಒಂದು ಎಚ್ ಆರ್ ಎ ಮನೆ ಬಾಡಿಗೆ ಭತ್ಯೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ರಾಜ್ಯ ಏಳನೇ ವೇತನ ಆಯೋಗದ ಮುಂದೆ ಇಟ್ಟಿರುವಂಥ ಪ್ರಮುಖ ಬೇಡಿಕೆ. ತದನಂತರ ಕೇಂದ್ರ ಮಾದರಿಯಲ್ಲಿ ತುಟ್ಟಿ ಭತ್ಯೆಯನ್ನು ಶೇಕಡ ಇಪ್ಪತ್ತೈದು ಪರ್ಸೆಂಟಷ್ಟು ಮತ್ತು ಐವತ್ತರ ಹಂತವನ್ನು ತಲುಪಿದಾಗ ಮನೆ ಬಾಡಿಗೆ ಭತ್ಯೆ ಸ್ವಯಂಚಾಲಿತವಾಗಿ ಒಂದು ಮೂರು ಪರ್ಸೆಂಟಷ್ಟು ಹೆಚ್ಚಳವಾಗುವ ಪದ್ಧತಿಯನ್ನು ಕೇಂದ್ರ ಮಾದರಿಯಲ್ಲಿ ರಾಜ್ಯ ಸರ್ಕಾರನೂ ಸಹ ಅನ್ವಯಿಸಿಕೊಳ್ಳಬೇಕು. ಹಾಗೂ ರಾಜ್ಯ ಏಳನೇ ವೇತನ ಆಯೋಗ ಕೇಂದ್ರದಲ್ಲಿ ಯಾವ ರೀತಿಯಾಗಿ ಏಳನೇ ವೇತನ ಆಗಿ ಜಾರಿಯಲ್ಲಿದೆ ಅದೇ ರೀತಿಯಾಗಿ ಸ್ವಯಂಚಾಲಿತವಾಗಿ ಒಂದು ಹೆಚ್ಚಳವಾಗುವಂಥ ಒಂದು ಕೆಲಸವನ್ನು ಆಗಬೇಕು. ಮತ್ತು ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಈ ಒಂದು ಬಿ ಬಿ ಎಂ ಪಿಗೆ ಪುನರ್ವರ್ಗೀಕರಣ ಮಾಡಬೇಕು ಎಂಬುದರ ಬಗ್ಗೆ ಮತ್ತು ಎ ಬಿ ಸಿ ವರ್ಗಕ್ಕೆ ಯಾವ ರೀತಿಯಾಗಿ ಮನೆ ಬಾಡಿಗೆ ಭತ್ಯೆ ವಿಸ್ತರಣೆ ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿ. ನಿಮಗೆ ಅನಿಸುತ್ತೆ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಮುಂದೆ ಇಟ್ಟಿರುವಂಥ ಈ ಒಂದು ಬೇಡಿಕೆಗೆ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಸ್ಪಂದಿಸಬೇಕು ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.